Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಗುರುವಾರ ಬೆಳಗ್ಗೆನೇ ಶ್ರೇಯು ಫೋನ್, ನಾನೇನೋ ಮಲಗಿದ್ದೆ. ನನಗೆ ಎಷ್ಟೊತ್ತಿಗೆ ಎಚ್ಚರ ಆಯಿತು ಗೊತ್ತಾ? 3 ಗಂಟೆಗೆ ಎಚ್ಚರ ಆಯಿತು ರಾತ್ರಿ. 2-3 ಗಂಟೆನೂ ಆಗಿರಲಿಲ್ಲ, 3 ಗಂಟೆಗೆ ಎಚ್ಚರ ಆಗ್ಬಿಡ್ತು. ಆಮೇಲೆ ಸುಮಾರು ತನಕ ನಿದ್ದೆ ಬಂದಿಲ್ಲ. ಆಮೇಲೆ ನಮ್ಮನೆಯವ್ರು ಎದ್ದಿದ್ದಾರೆ, ಅವರು ನನ್ನ ಎಬ್ಸಿದ್ರಂತ ನಾನು ಹೇಳಲಿಲ್ಲ ಅಂತೆ. ಹಾಗೆ ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟಿದ್ದೀನಿ. 6:15ಗೆ ಫೋನ್ ಮಾಡಿದೆ. ಅದು ಯಾವಾಗಲೂ 6:45 ಹಿಂಗೆ ಫೋನ್ ಮಾಡೋ ಹುಡುಗ ಇವತ್ತು 6:15ಗೆ ಫೋನ್ ಮಾಡಿದೆ. ಅವನು ಯಾವಾಗಲೂ ನನಗೆ ಫೋನ್ ಮಾಡ್ತಾನೆ ಫಸ್ಟ್ ಫೋನು. ಈಗ ಅವ್ರ ಡ್ಯಾಡಿಗೆ ಮತ್ತೆ ಫೋನ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಅವ್ರ ಡ್ಯಾಡಿಗೆ ಫೋನ್ ಮಾಡಿದ್ದ. ಆಮೇಲೆ ಫೋನ್ ಬಂದಾಗ ನಂಗೆ ಎಚ್ಚರ ಆಯಿತು. ಅವ್ರು ಹಲೋ ಮಗನೇ ಅನ್ನೋದಕ್ಕೂ ನಂಗೆ ಎಚ್ಚರ ಆಯಿತು. ಆಮೇಲೆ ಅವನ ಹತ್ರ ಮಾತಾಡಿದೆ. ಸಂಜೆ ಮತ್ತೆ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅವನಿಗೆ ಕೆಲವೊಂದೆಲ್ಲ ಇದು ಬೇಕಂತೆ, ಸೋಪು ಅದೆಲ್ಲ ಖಾಲಿಯಾಗಿದೆಯಂತೆ. ಅಲ್ಲಿ ಸ್ಟೋರಲ್ಲಿ ತರಿಸ್ಕೊಡ್ತೀವಿ ಅಂತ ಹೇಳಿದರು. ಅದನ್ನು ತರಿಸೋದಿಲ್ಲ, ನೀವೇ ಇಲ್ಲಿಂದ ಕೊರಿಯರ್ ಮಾಡಿ ಅಂತ ಹೇಳ್ದ. ಮತ್ತೆಂಥದೋ ಬಾಲ್ ಬೇಕಂತ, ಅದು ಇದು ಏನೇನೋ ಗೊತ್ತಲ್ಲ. ಅವನೇನಾರು ಬೇಕಾದರೆ ಅಷ್ಟೇ ನಮ್ಮ ಹತ್ರ ಇಷ್ಟಿಷ್ಟುದ್ದ ಮಾತಾಡ್ತಾನೆ, ಇಲ್ಲ ಅಂದರೆ ಹ್ಞೂ ಹಾಂ ಅಷ್ಟೇ. ಸ್ಕೂಲ್ ಬಗ್ಗೆ ಏನಾರು ಕೇಳಿದ್ರೆ ಏನೂ ಇಲ್ಲ, ಏನೂ ಮಾತಾಡಲ್ಲ. ಇವತ್ತು ಯಾಕೋ ನಾನು ಹೋದ ವಾರ ಏನಂದಿದ್ದೆ ಅಂದರೆ, ನೀ ನಾನು ಕೇಳಿದ್ದಕ್ಕೆಲ್ಲ ಉತ್ತರ ಹೇಳಿದ್ರೆ ನೀ ಫೋನ್ ಮಾಡಬೇಡ ಅಂತ ಜೋರು ಮಾಡಿಬಿಟ್ಟಿದ್ದೆ. ಹಾಗಾಗಿ ಇವತ್ತೆಲ್ಲ ಹೇಳ್ದ, ಎಷ್ಟು ಪಾಠ ಮಾಡೋದಿದೆ, ಆಮೇಲೆ ಏನು ರಿವಿಷನ್ ನಡೀತಾ ಇದೆ ಎಲ್ಲದನ್ನೂ ಹೇಳೋದ್ನಪ್ಪ. ನನಗೂ ಇವತ್ತು ಖುಷಿ ಅನ್ನಿಸ್ತು. ಬೇರೆ ಏನು ಹೇಳಲ್ಲ ಏನಾರು ಕೇಳಿದ್ರೆ. ತಿಂಡಿ ಇವತ್ತು ಇಡ್ಲಿ ಇರುತ್ತೆ ಅವನಿಗೆ, ಮಾಮೂಲಿ ಅಲ್ಲ ಇಡ್ಲಿ ಇರುತ್ತೆ. ಸಂಜೆ ಇದು ನೂಡಲ್ಸ್ ಇರುತ್ತೆ. ಮಧ್ಯಾಹ್ನ ಏನಾದರೂ ಸಾಂಬಾರು ಏನಾದ್ರು ಇರುತ್ತೆ. ಸಾಂಬಾರು ಏನೂ ಇಷ್ಟ ಆಗಿಲ್ಲ ಅಂದರೆ ಮುಚ್ಚಿಗೆ ಹಾಕೊಂಡು ಊಟ ಮಾಡ್ತೀನಿ ಅಂತ ಹೇಳ್ದ. ಕೇಳ್ದ ನಿಮ್ಮ ಮನೇಲಿ ಏನು ತಿಂಡಿ ಅಂತ. ಇವತ್ತು ನಮ್ಮ ಮನೇಲಿ ದೋಸೆ ಅಂತೆ. ನಾನು ರೈಸ್ ಏನು ತಿನ್ನೋದಿಲ್ಲಲ್ಲ, ಹಾಗಾಗಿ ದೋಸೆ ಹಿಟ್ಟಿದೆ, ಅದನ್ನೇ ಅವರಿಗೆ ದೋಸೆ ಒಯ್ದು ಕೊಡ್ತೀನಿ ಅವರಿಗೆ. ಅದಕ್ಕೆ ಒಂಚೂರು ಬದನೆಕಾಯಿ ಚಟ್ನಿ ಮಾಡ್ತೀನಿ, ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊತೀನಿ. ರಾತ್ರಿನೂ ಉಪ್ಪಿಟ್ಟು ಮಾಡ್ಕೊತೀನಿ. ನನಗೆ ಆ ಗೋಧಿ ರವೆ ಉಪ್ಪಿಟ್ಟು ತಿನ್ನೋಕೆ ಆಗೋದೇ ಇಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಜಾಸ್ತಿ ತರಕಾರಿ ಹಾಕ್ಕೊಂಡು ರವೆ ಒಂದು ಸ್ವಲ್ಪ ಹಾಕ್ಕೊಂಡು ಇದು ಮಾಡ್ತೀನಿ. ನಿನ್ನೆ ರಾತ್ರಿ ಯಾಕೋ ಪಾತ್ರೆ ತೊಳಿಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಪಾತ್ರೆ ತೊಳಿಲಿಲ್ಲ. ಹೆಚ್ಚಿಗೆ ಇಲ್ಲ, ಬಾಳೆ ಎಲೆಯಲ್ಲೇ ಊಟ ಮಾಡ್ತೀವಿ. ನಿನ್ನೆ ಯಾರು ಬಾಳೆಲೆ ತರ್ತ ತಟ್ಟೆ ಒಂದು ಸ್ವಲ್ಪ ಇದೆ ಅಷ್ಟೇ.
ರಾತ್ರಿ ಗೋಧಿ ಕಡುಬು ಮತ್ತು ಈರುಳ್ಳಿ ಚಟ್ನಿ ಮಾಡಿದ್ದೆ. ತುಂಬ ದಿನ ಆಗಿತ್ತು ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೆ. ನಾನು ವಿಡಿಯೋ ಮಾಡಲಿಲ್ಲ, ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಒಂದೊಂದ್ಸಲ ಹಾಗೇನೆ ಏನು ಬೇಡ ಅನಿಸುತ್ತೆ. ಸಂಜೆ ಆದ ತಕ್ಷಣ ಸ್ವಲ್ಪ ಲೋ ಫೀಲ್ ಮಾಡ್ತೀವಿ. ಹಾಗಾಗಿ ನೀರು ಕುಡ್ದಿಲ್ಲ, ಹೊರಗಡೆನೂ ಅಷ್ಟೇ ಕಸ ಹೊಡೆದಿಲ್ಲ, ಏನಿಲ್ಲ. ಹೋಗ್ಬೇಕೀಗ, ರಂಗೋಲಿನೂ ಹಾಕಿಲ್ಲ. ಅದೇ ಅವನ ಹತ್ರ ಮಾತಾಡಿದ್ವಿ, ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಾನು ಇವರು ಮಾತಾಡಿದ್ವಿ. ನಾನು ಮೆಹಂದಿ ಕಲಸು ಅಂದ್ರೆ ಅದಕ್ಕೆ ಮೆಹಂದಿ ಕಲಸಿ ಇಟ್ಟಿದ್ದೀನಿ, ನಾಳೆ ಹಚ್ಕೊತೀನಿ. ಇವತ್ತು ಹಚ್ಕೊಳ್ಳೋದಿಲ್ಲ ನಾನು. ಇವತ್ತು ತಲೆ ಸ್ನಾನ ಮಾಡ್ಬೇಕು ನಾನು, ಗೊತ್ತಿಲ್ಲ ಇವತ್ತು ಹಚ್ಕೊಳಲ್ಲ, ಯಾಕಂದರೆ ಅದು ನೆನಿಬೇಕಲ್ಲ ಚೆನ್ನಾಗಿ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಜೀರಿಗೆ ಎಲ್ಲ ನೆನೆಸಿರ್ಲಿಲ್ಲ, ಹಾಗಾಗಿ ನಾನೇ ಈಗ ಕುದಿಯೋಕ್ಕೆ ಇಟ್ಟಿದ್ದೆ. ಎಲ್ಲದನ್ನು ಹಾಕ್ಬಿಟ್ಟು ಅದನ್ನು ಕುಡಿದು ನೀರು ಕುಡಿದು ಹೊರಗಡೆ ಹೋಗ್ತೀವಿ. ನಮ್ಮ ಸಿಂಬ, ನಾವು ಶೈನ್ ಹತ್ರ ಮಾತಾಡ್ತಾ ಇದ್ವಲ್ಲ, ಎದ್ದು ಸುಮಾರು ಹೊತ್ತಾದರೂ ಬರಲಿಲ್ಲಲ್ಲ, ಬಾಗಲ್ನ ಪರಪರ ಅಂತ ಕರಿತಾ ಇದ್ದ, ಬನ್ನಿ ಕೆಳಗೆ ಅಂತ ಹೇಳಿ. ನಾನು ಅದೇ ಅಂದೆ, ಅಂದರೆ ಬಿಸ್ಕೆಟ್ ಹಾಕಿ ಅಂತನೋ ಅಥವಾ ನಾವು ಏನೋ ಪಾಪ ಅವನಿಗೂ ನಾವು ಎದ್ದಿದ್ದೀವಿ ಬನ್ನಿ ಅಂತ ಕರಿತಾ ಇತ್ತು ಪಾಪ. ಶೈನ್ ಹತ್ರ ಅಂದೆ, ನಮ್ಮ ಸಿಂಬ ಚೆನ್ನಾಗಾಗಿದ್ದಾನೆ ಕಣ ಮಗ, ದೊಡ್ಡಕ್ಕಾಗಿದ್ದಾನ, ದೊಡ್ಡಕ್ಕೂ ಆಗಿದ್ದಾನೆ, ಬುದ್ಧಿನೂ ಚೆನ್ನಾಗಿ ಬಂದಿದೆ ಅಂತ ಅಂದೆ. ನೆನ್ನೆ ರಾತ್ರಿ ಒಳಗೆ ಬಂದು ಇದ್ದ ಸುಮಾರು ಹೊತ್ತು ತನಕ ಅವನು. ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ, ಯಾಕೋ ಗೊತ್ತಿಲ್ಲ ಒಳಗೆ ಬರ್ತೀನಿ ಅಂತ ರಗಳೆ ಮಾಡ್ದ ಅಂತ ಒಳಗೆ ಬಿಟ್ಕೊಂಡೆ. ಆಮೇಲೆ ಅದು ನಮ್ಮದು ಗೇಟ್ ಏನಾಗುತ್ತೆ ಗೊತ್ತಾ, ಈಗೂ ಹಾಗೆ ಆಯಿತು. ರಾತ್ರಿ 7 ಗಂಟೆ ಆಗಿತ್ತು. ಅದು ಒಂದೊಂದ್ಸಲ ನಾವು ಗೇಟ್ ನೀಟಾಗಿ ಹಾಕಿಲ್ಲ ಅಂದರೆ ಮತ್ತೆ ಕಟ್ಟಂತ ಕೆಳಗೆ ಕೂರುತ್ತೆ ಅದೇ ಅದ್ರ ಗಾಳಿ ಬಂದಾಗ. ನಿನ್ನೆ ಹಂಗಾಯಿತು. ನಾನು ಎಡಿಟಿಂಗ್ ಮಾಡೋಳು ಒಂದ್ಸಲ ಹಿಂಗೆ ನೋಡಿದೆ, ಅವನು ಅಷ್ಟೇ ಹೋಗಿ ಕಿಟಕಿ ಹತ್ರ ನೋಡ್ಕೊಂಡು ಮತ್ತೇನೂ ಇಲ್ಲ ಅಂತ ಗೊತ್ತಾಯ್ತಲ್ಲ ಬಂದ. ಆಮೇಲೆ ಮೇಲ್ಗಡೆ ಏನೋ ಸೌಂಡ್ ಆಯಿತು. ಆಮೇಲೆ ಮತ್ತೆ ಏಣಿ ಮೆಟ್ಲು ಮೇಲೆ ಹೋಗಿ ಕುತ್ಕೊಂಡು ಮೇಲೆ ನೋಡ್ತಾ ಇದ್ದ. ನಾನು ನಮ್ಮ ಮನೇಲಿ ಫೋನ್ ಮಾಡೋಣ ಅಂತ ಅನ್ಕಂಡೆ ನಾನು. ಆಮೇಲೆ ಅವನು ಸ್ವಲ್ಪ ಆ ಥರ ಹೆದರದ, ಹಾಗಾಗಿ ನಾನು ಇವನೇ ಧೈರ್ಯ ಕೊಡ್ತಾನೆ ಅಂದರೆ ಇವನಿಗೂ ಸೇರಿ ನಾನೇ ಧೈರ್ಯ ಕೊಡ್ಬೇಕಾ ಅನ್ನಿಸ್ತು. ಆಮೇಲೆ ಅಂದರೂ ಅವನಿದ್ರೆ ಏನೋ ಒಂಥರ, ಅಂದರೆ ಎಷ್ಟು ಗೊತ್ತಾ, ಹೋಗಿ ನಾನು ಎದ್ದು ನೋಡಲಿಲ್ಲ, ನನಗೆ ಅನ್ನಿಸ್ತು ಇದು ಹಿಂಗೆ ಆಗಿರ್ಬೋದು ಅಂತ. ಅವನು ಹೋಗಿ ಕಿಟಕಿ ಹತ್ರ ನೋಡ್ಕೊಂಡು ಎಲ್ಲ ಮಾಡಿ ಬಂದ. ತುಂಬ ಸೂಕ್ಷ್ಮ, ಅದರಲ್ಲೂ ಈ ನಾಯಿಗಳು ತುಂಬ ಸೂಕ್ಷ್ಮ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ಇವತ್ತು ದೋಸೆ ಹಿಟ್ಟು ಇತ್ತಲ್ವ, ಹಾಗಾಗಿ ತಿಂಡಿದೇನು ಕೆಲಸ ಇರಲಿಲ್ಲ. ಚಟ್ನಿನೂ ಬದನೆಕಾಯಿ ಒಂದು ಸುಟ್ಟಿದ್ದೆ, ಅದು ಸುಟ್ಟಾಯಿತು. ಆಮೇಲೆ ಹೊರಗಡೆ ಹೋಗಿ ಕ್ಲೀನ್ ಮಾಡಿಕೊಂಡು ಒಂದಷ್ಟು ಗಿಡಗಳಿಗೆಲ್ಲ ನೀರನ್ನು ಹಾಕಿ ಬಂದೆ. ಒಂದೊಂದು ಸಲ ಬೆಳಗ್ಗೆ ಬೆಳಗ್ಗೆ ಬಿಡೋದು ತುಂಬ ಅಪರೂಪ. ಯಾವಾಗಲೂ 11:30 ಅಷ್ಟೊತ್ತಿಗೆ ಗಿಡಕ್ಕೆ ನೀರು ಬಿಡ್ತೀನಿ. ಮತ್ತು ಸಂಜೆ ಒಂದು ಸಲ 5:30 6 ಗಂಟೆಗೆ ಒಂದು ಸಲ ನೀರು ಬಿಡ್ತೀನಿ. ಸಂಜೆ ಟೈಮು ನಾನು ಬಿಟ್ಟರೆ ಬಿಟ್ಟೆ, ನಮ್ಮ ಮನೆಯವರು ಬಿಡೋದು ಜಾಸ್ತಿ ಅವರು. ಆದರೆ ಗಿಡಗಳಿಗೆ ಮಾತ್ರ ದಿನಕ್ಕೆ 2 ಸಲ ನೀರು ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತವೆ. ಆದರೂ ಈ ಚಳಿಗೋ ಏನೋ ಗೊತ್ತಿಲ್ಲ, ಗಿಡಗಳು ಅಷ್ಟೊಂದು ಹೂವು ಆಗ್ತಾನೇ ಇಲ್ಲ.
ಹಾಗೆ ನಾನೀಗ ಟೀ ಕುಡಿಯೋಣ ಅಂತ ಟೀ ಮಾಡಿಕೊಂಡು ಈಗ ಹೊರಗಡೆ ಹೋಗಿ ಟೀ ಕುಡಿಯೋಣ ಅಂತ ಹೊರಟಿದ್ದೀನಿ.
ಟೈಮ್ ನೋಡಿ 8 ಗಂಟೆ ಆಯಿತು. ಏನು ಕೆಲಸ ಇಲ್ಲಲ್ಲ, ಹಾಗಾಗಿ ನಾನು ಹೊರಗಡೆ ಕಸ ಹೊಡಿತಾ ಇದ್ದೆ. ಪಾತ್ರೆನೂ ಆಯಿತು, ಹೊರಗಡೆ ಕಸ ಹೊಡಿತಾ ಇದ್ದೆ. ಸಿಂಬ ಓಡೋಗಿದ್ದಾನೆ, ಬಂದಿಲ್ಲ ಏನು. ಓ ಬಂದಿದೆ ಪಾಪ. ಸಿಂಬು, ನಾನು ಕರೆದ್ರೆ ಬರಲ್ಲ, ಈಗ ತಾನೇ ಬಂದಿದ್ದಾನೆ. ಇಲ್ಲಿ ಚೆನ್ನಾಗಿ ಬಿಸಿಲು ಬರ್ತಾ ಇತ್ತಲ್ಲ, ನಾನು ನಮ್ಮ ಮನೆಯವರು ರಾತ್ರಿ ಕುತ್ಕೊಂಡು ಇಲ್ಲಿ ಮಾತಾಡ್ತೀವಿ ಒಂದು ಸ್ವಲ್ಪ ಹೊತ್ತು, ಹಾಗಾಗಿ ಚೇರ್ ಹಾಕ್ಕೊಂಡಿದ್ದೀವಾ, ಇದು ಇದೆ. ಸಿಂಬು, ಮೈ ಗಲೀಜಾಗಲ್ಲ ನಿಂಗೆ? ಹಾಂ, ನಾನು ಕಸ ಹೊಡಿತೀನಲ್ಲ, ಒಂದು ನಿಮಿಷ. ನಾನು ಕಸ ಹೊಡಿತೀನಲ್ಲ, ನನ್ನ ಜೊತೆಗೇನೆ ಒಂದೆರಡು ಎಲೆ ತಗೊಳ್ಳೋದು ಓಡಾಡೋದು, ಎಲೆ ತಗೊಳ್ಳೋದು ಓಡಾಡೋದು ಮಾಡ್ತಾಯಿದ್ದ. ಆಮೇಲೆ ನಾನು ಕರೆದೆ ಅಲ್ಲ, ಬಾ ಒಳಗೆ ಹೋಗೋಣ ಇನ್ನು ಅಂತ, ಅವಾಗ ಓಡೋಗಿದ್ದ. ನಾನು ಜಸ್ಟ್ ಹೋಗಿ ಒಂದು ಟೀ ಮಾಡ್ಕೊ ಬಂದಿದ್ದೀನಿ ಅಷ್ಟೇ, ಮತ್ತೆ ಬಂದಿದ್ದಾನೆ ವಾಪಸ್. ತಡಿ ಟೀ ಕುಡ್ಕೊಂತೀನಿ, ಇಲ್ಲ ಅಂದರೆ ಏನು ಗೊತ್ತಾ, ಟೀ ಕುಡಿಯೋಕ್ಕೆ ಬಿಡಲ್ಲ ನನಗೆ. ಅದೇ ನನ್ನ ಮುಖ ನೋಡೋದು, ಇದು ಮಾಡೋದು, ಟೀ ಹಾಕು ಅಂತ ಹೇಳಿ. ಹಾಗಾಗಿ ಮಸ್ತಾಗಿದೆ ಟೀ. ತುಂಬ ಚಳಿ ಇದೆ. ನಾನಲ್ಲಿ ಕಸ ಗುಡಿಸ್ದೆ ಅಲ್ಲ, ಅಲ್ಲೇ ಬೆಂಕಿ ಹಾಕೋಣ ಅಂದ್ಕೊಂಡೆ, ಅದೆಲ್ಲ ಥಂಡಿ ಥಂಡಿ ಆಗಿತ್ತು. ಹಾಗಾಗಿ ಬೇಡ ಅಂತ ಹೇಳಿ ಬಿಸಿಲು ಕಾಯಿಸ್ತಾ ಟೀ ಕುಡಿತಾ ಇದ್ದೀನಿ ಇವತ್ತು. ಅಲ್ಲೇ ಇರು ಸ್ವಲ್ಪ ಹೊತ್ತು. ಹಿಂಗೆ ನಾನು ಕರೆದಾಗ ನೀ ಬಂದ್ಯಾ? ಬಂದ್ಯಾ ನೀನು? ಓಡೋದಲ್ಲ ನೀನು ಕರಿ. ಹಾಗೆ ಹೆಂಗೆ ಜಗಳ ಮಾಡ್ತಾನೆ, ಎಲ್ಲ ಗೊತ್ತಾಗುತ್ತೆ ನನಗೆ.
Our hearts beat to the city streets. We began to feel the fire.
ಏನು
We rise like tall buildings as the
tea ಕುಡಿದು ಸ್ವಲ್ಪ ಹೊತ್ತು ಪೇಪರ್ ಓದಿ ಬಂದೆ. ಇವಾಗ ಚಳಿ ಬೀಳ್ತಾ ಇರೋದಕ್ಕೆ ದಾಸವಾಳ ಹೂಗಳು ಹೆಚ್ಚಿಗೆ ಬಿಡ್ತಾ ಇಲ್ಲ. ಬಿಳಿ ಕಲರ್ ಹೂವು ತುಂಬ ಕಮ್ಮಿ ಬಿಡ್ತಾ ಇದೆ. ಆದರೆ ಆ ನಂಜುಬಟ್ಲು ಹೂ ಬಿಡೋದಕ್ಕೆ ನನಗೆ ಪೂಜೆಗೆ ಹೂವು ಸಾಕಾಗುತ್ತೆ. 2 ಬದನೆಕಾಯಿನ ಬೇಯಿಸಿಟ್ಟಿದ್ದೆ. ಈಗ ಬದನೆಕಾಯಿ ಚಟ್ನಿ ಮಾಡ್ತೀನಿ. ಕಾಯಿ ತುರಿ, ಉಪ್ಪು, ಹುಳಿ, ಹಾಗೆ ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಫಸ್ಟ್ ಅದನ್ನು ರುಬ್ಕೊಂಡು ಆನಂತರ ಬದನೆಕಾಯಿ ಹಾಕಿ ರುಬ್ಬಿದ್ದೀನಿ. ಒಂದು ಸ್ವಲ್ಪ ಮಾತ್ರ ಆಗಿತ್ತು, ಅದು ಬದನೆಕಾಯಿ ಸಣ್ಣ ಇತ್ತು, ಹಾಗಾಗಿ ಸ್ವಲ್ಪ ಮಾತ್ರ ಆಯಿತು. ಅದಕ್ಕೇ ನಾನು 2 ಬದನೆಕಾಯಿನ ಬೇಯಿಸಿದೆ. ಮತ್ತು ತುಂಬ ಕಮ್ಮಿ ಆದರೂ ಇದಾಗುತ್ತೆ ಅಂತ. ಆದರೆ ಸ್ವಲ್ಪ ಚಟ್ನಿ ಉಪ್ಪಾಗಿತ್ತು ಅಂತ ಹೇಳಿದ್ರು ನಮ್ಮ ಮನೆಯವರು. ನಮ್ಮನೆಯವ್ರು ಯಾವಾಗಲೂ ಉಪ್ಪನ್ನ ತಿಂತಾರೆ, ಜಾಸ್ತಿ ಆದರೆ ಇವತ್ತು ಉಪ್ಪಾಗಿತ್ತು ಅಂತ ಹೇಳಿದ್ರು. ನಾನು ಬೆಳ್ಳುಳ್ಳಿ ಹಾಕಿರೋದಕ್ಕೆ ಅದ್ರ ಟೇಸ್ಟು ನೋಡಲೇ ಇಲ್ಲ. ನಾನು ಯಾವಾಗಲೂ ಉಪ್ಪನ್ನ ತುಂಬ ಕಮ್ಮಿ ಹಾಕ್ತೀನಿ, ಇವತ್ತು ಯಾಕೆ ಉಪ್ಪು ಜಾಸ್ತಿ ಹಾಕಿದೆ ಅಂತ ಗೊತ್ತಿಲ್ಲ. ಉಪ್ಪು ಅಡುಗೆಯಲ್ಲಿ ಜಾಸ್ತಿ ಆದರೆ ಮಾಡೋ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ. ನಾನು ಕೂಡ ದೇವ್ರನ್ನ ಕೇಳಿಕೊಂಡು ರೈಸ್ ತಿನ್ನಲ್ಲ ಅಂತ ಹೇಳಿ ರೈಸನ್ನು ಬಿಟ್ಟಿದ್ದೀನಿ. ನೋಡೋಣ ದೇವ್ರು ಏನು ಮಾಡ್ತಾನೆ ಅಂತೇಳಿ. ಜನರಿಗೆ ನಮ್ಮ ಕಷ್ಟ ಸುಖನ ಹೇಳ್ಕೊಳ್ಳೋದಕ್ಕಿಂತ ದೇವ್ರ ಹತ್ರ ಹೇಳ್ಕೊಂಡ್ರೆ ನೋಡಿ ದೇವ್ರು ಯಾರಿಗೂ ಏನು ಹೇಳೋದೇ ಇಲ್ಲ. ಅದೇ ನಾನು ಯಾರ್ದಾರು ಬೇಕಾದವ್ರ ಹತ್ರ ಏನಾದರೂ ಹೇಳ್ಕೊಂಡಿದ್ರೆ ನನ್ನ ಕಷ್ಟನ ಇಷ್ಟೊತ್ತಿಗೆ ಎಷ್ಟು ಜನರ ಬಾಯಿಗೆ ಬಿದ್ದು ಏನೇನು ಕತೆ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ನಾವು ಹೇಳೋದೇ ಒಂದು, ಅದು ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಹೋಗಿ ಅದು ಬೇರೆ ಅರ್ಥನೇ ತೊಗೊಳುತ್ತೆ. ಹಾಗಾಗಿ ನಾನು ಏನೇ ಕಷ್ಟ ಸುಖ ಇದ್ದರೂ ದೇವ್ರ ಹತ್ರನೇ ಹೇಳ್ಕೊಳ್ಳೋದು. ನೋಡೋಣ, ನಾನು ದೇವ್ರ ಹತ್ರ ಏನು ಅಂದ್ಕೊಂಡಿದ್ದೀನಿ ಅದು ಒಳ್ಳೇದಾಗಲಿ ಅಂತ. ಹಾಗೆ ನಮ್ಮನೆಯವರು ಕೂಡ ಇವತ್ತು ಬೇಗನೆ ಬಂದರು. ನಾನು ಅವರಿಗೆ ಪಪ್ಳೆ ಹಣ್ಣು ತನ್ನಿ ಅಂತ ಹೇಳಿದ್ದೆ, ಅದು ಹಣ್ಣಾಗಿರೋ ತನ್ನಿ ಅಂದಿದ್ದೆ. ನಾನು ಗುರುವಾರ ದಿನ ಏನು ಬೆಳಗ್ಗೆ ತಿಂಡಿ ತಿನ್ನಲ್ಲ, ಸ್ನಾನ ಆದ ತಕ್ಷಣ ಏನಾದ್ರು ಹಣ್ಣು ತಿನ್ನೋಣ ಅನಿಸುತ್ತಲ್ವ, ಹಣ್ಣು ಅಂತಲ್ಲ ಏನಾದರೂ ತಿನ್ನೋಣ ಅನಿಸುತ್ತೆ. ಹಾಗಾಗಿ ಪಪ್ಪಾಯ ತರಿಸ್ಕೊಂಡ್ರೆ ಅದೊಂಥರ ಹೊಟ್ಟೆ ಫುಲ್ ಆದಂಗೂ ಅನಿಸುತ್ತೆ ಅಂತ ಇವಾಗ ಸ್ವಲ್ಪ ಪಪ್ಪಾಯ ಕೂಡ ಸ್ವಲ್ಪ ಜಾಸ್ತಿ ತರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರೋದು ಸಿಗ್ತಾ ಇದೆಯಲ್ಲ ಅಂಗಡೀಲಿ, ಹಾಗಾಗಿ ಅವಾಗವಾಗ ತರಿಸ್ಕೊತಾ ಇದ್ದೀನಿ. ತಂದಿದ್ರು, ಆದರೆ ಅದು ಕಾಯಿತ್ತು. ಇವತ್ತು ನಾನು ಪಪ್ಪಾಯ ತಿನ್ನಲಿಲ್ಲ, ಬಾಳೆಹಣ್ಣನ್ನೇ ತಿಂದೆ. ನೋಡಿ ನನ್ನ ಕೆಲಸ ಎಲ್ಲ ಆಗಿ ಅಡುಗೆ ಮನೆ ಕೂಡ ಕ್ಲೀನಾಗಿದೆ.
ಟೈಮು 9:30 ಆಗ್ಬಿಟ್ಟಿದೆ. ನಾನು ಏನು ಮಾಡಿದೆ, ನೆಲ ಒರೆಸೋಣ ಅಂತ.
ನಾನು ಬೇಗ ಬಂದಿದೆ ಅಂತ ನನ್ನ ಮನಸ್ಸಲ್ಲಿ.
ನೀವಾ?
ಹ್ಞೂ.
ನಾನು ನೀವು ಬಂದಿಲ್ಲ ಬಂದಿಲ್ಲ ಅಂತ ಟೈಮ್ ಪಾಸ್ ಮಾಡೋದೇ ಕಷ್ಟ ಆಗೋಯ್ತು. ಇವತ್ತೇನು ಬೆಳಗ್ಗೆ ತಿಂಡಿದು ಕೆಲಸ ಇರಲಿಲ್ಲಲ್ಲ, ಹಾಗಾಗಿ. ಎಂತ ಊಟ ಹಾಕ್ತೀರಾ ಅವನಿಗೆ?
ನಾನು ಊಟ ಹಾಕಿ.
ಸ್ವಲ್ಪ ಹಾಕಿ. ಅವನು ನಿನ್ನೆ ರಾತ್ರಿನೂ ಊಟ ಮಾಡಿಲ್ಲ, ಅಲ್ಲಿ ನಾನು ನೋಡಿಲ್ಲ, ವಾಮಿಟ್ ಮಾಡಿದ್ದಾನೆ, ಹುಲ್ಲೆಲ್ಲ ತಿಂದಿದ್ದಾನೆ. ಅವು ಹಾಗೆ ಹೊಟ್ಟೆ ನೋವು ಆ ಥರದ್ದು ಏನಾದರೂ ಆದರೆ ಅವರೇ ಔಷಧಿ ಮಾಡ್ಕೊಂತವೆ. ಅಲ್ಲಿ ವಾಮಿಟ್ ಮಾಡಿದ್ದಾನೆ,
ಇಲ್ಲ, ಅದು ಹೊಟ್ಟೆ ಒಳಗೆ ಮಾತ್ರೆ ತಂದು ಹಾಕ್ಬೇಕು ನೆನಪಲ್ಲ.
ಅದಕ್ಕೆ ಅನ್ನ ಸ್ವಲ್ಪ ಹಾಕಿ ಅಂದೆ ಅಂತ ಹೇಳೋಣ ಅಂದ್ಕೊಂಡೆ. ಹಾಂ, ನಾನು ಇವ್ರನ್ನ ಕಾದು ಕಾದು ಎಂತ ಮಾಡೋದು, ಅತ್ಲಾಗೆ ನೆಲನಾರು ಒರೆಸ್ಕೊಳ್ಳೋಣ ಅಂತ ಅಡುಗೆ ಮನೆ ಒಂದು ಸುಮ್ಮನೆ ಹಂಗೆ ಒಂದೇ ಸಲ ಒರೆಸ್ಕೊಂಡೆ. ಅಷ್ಟೊತ್ತಿಗೆ ಇವರು ಬಂದರು. ಮೇಲ್ಗಡೆ ಕ್ಲೀನ್ ಮಾಡಿಲ್ಲ, ಮೇಲ್ಗಡೆ ಕ್ಲೀನ್ ಮಾಡಿ ಅಥವಾ ಬೇಗ ಬೇಗ ಸ್ನಾನ ಮಾಡಿ ಪೂಜೆ ಮಾಡಿಬಿಡೋಣ ಅಂತ ನಾನು ಹಾಗೆ ಅಂದ್ಕೊಂಡೆ.
ಮಾಡಿ ಮಾಡಿ ರಾಯರ.
ಅಡ್ಡಿಲ್ಲ, ನಮ್ಮ ಮನೆಯವರು ಸುಮಾರು ದೇವ್ರ ಮೇಲೆ ಭಕ್ತಿ ಬಂದ್ಬಿಟ್ಟಿದೆ. ಯಾಕೆ ಲೇಟ್ ಆಯ್ತು ನೀವು ಬಂದಿದ್ದು? ಉಪ್ಪಿಂದು ಖಾಲಿಯಾಗಿದೆ, ತೆಗಿಬೇಕು.
ಅಲ್ವಾ? ನಾಳೆ.
ಅಲ್ಲ, ಅದೇ ಇವತ್ತು ತೊಳೆದಿಟ್ರೆ ನಾಳೆ ಹಾಕೋಕ್ಕಾಗುತ್ತೆ ಅಂತ. ಸ್ವಲ್ಪ ಅನ್ನ ಹಾಕಿ, ಎಗ್ ಹಾಕ್ತೀರಾ ಬೇಡವಾ ಅಂತ? ಹೊಟ್ಟೆ ನೋವು ಎಂಥದ್ದೇನು?
ತಿನ್ನತ್ತಿಲ್ಲ.
ಅವನು ಎಗ್ ಹಾಕಿದ್ರೆ ಒಂಚೂರು ಅನ್ನ ಊಟ ಮಾಡ್ತಾನೆ, ಬೆಳಗ್ಗೆ ಒಂಚೂರು ಚೆನ್ನಾಗಿ ಊಟ ಮಾಡ್ತಾನೆ, ಇಲ್ಲಾಂದ್ರೆ ಮಾಡಲ್ಲ. ದೋಸೆ ಹಂಚಿಡ್ಲ ಹಂಗಾದ್ರೆ?
ಹ್ಞೂ.
ಚಟ್ನಿನೂ ನಾನು ಹಾಗೆ ಅದರಲ್ಲೇ ಇಟ್ಟೆ, ಒಂದು ಸ್ವಲ್ಪ ಬದನೆಕಾಯಿ ಬಿಟ್ಟೆ ನಾನು ಒಂದು ಅರ್ಧ.
ಹೌದಾ?
ಮತ್ತು ಸುಮ್ಮನೆ ಮಾಡಿ ಅಂತ ಮಾಡೋದು, ಹಿಟ್ಟು ಜಾಸ್ತಿ ಇಲ್ಲ ಹಾಗಾಗಿ. ಇವತ್ತಾಕೋ ಹಶು ಥರ ಏನೂ ಅನ್ನಿಸ್ತಿಲ್ಲ. ಟೀನೂ ಕುಡ್ದಾಯ್ತು ನಂದು.
ಮಮತಾ ಅಂಬಿಕಾ ಬಂದಿದ್ದಾರೆ.
ಹ್ಞೂ ಹ್ಞೂ
ಖಾಲಿ ಮಣ್ಸಿದ್ದೀನಿ. ಆತನ ಬಟ್ಟೆ ಪುಡಿ ಚೇಂಜ್ ಮಾಡಿಸ್ತಾ ಇದ್ದೀನಿ. 1 ಗಂಟೆಗೆ ಸ್ವಲ್ಪ ಲೈನ್ ಚೇಂಜ್ ಮಾಡಿ ಕಳಿಸ್ತೀನಿ.
ಆ ಸೈಡಿಂದ ಕಟ್. ಸಾಕು. ಚೆನ್ನಾಗಿ.
ಖಾರ ಇಲ್ಲಲ್ಲ?
Our hearts beat to the city streets. We began to feel the
ಕೆಲಸ ಎಲ್ಲ ಆಯಿತು. ಮಧ್ಯಾಹ್ನ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಸಾಬುದಾನನ ಒಂದು ಚೂರೇ ಚೂರು ನೆನೆಸಿಡ್ತಾ ಇದ್ದೀನಿ. ನೆನೆಸ್ಬಿಟ್ಟು ಈಗ ಸ್ನಾನಕ್ಕೆ ಹೋಗ್ತೀನಿ. ಬಂದ ಮೇಲೆ ಇದನ್ನು ಬೇಯೋದಕ್ಕೆ ಇಡ್ತೀನಿ. ಪೂಜೆ ಮಾಡಿದಾಗ ಆ ದೇವ್ರ ಕೋಣೆ ನೋಡೋಕ್ಕೆ ಒಂಥರ ಚಂದ, ಮತ್ತು ಮನೇಲೂ ಅಷ್ಟೇ ಏನೋ ಒಂಥರ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸು ಒಂಥರ ಅನಿಸುತ್ತೆ. ಆ ಊದಿನ ಕಡ್ಡಿ ಘಮ ಆಗಿರ್ಬೋದು, ಅದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ.
ಪೂಜೆ ಆಯಿತು, 10:30 ಆಯಿತು. ಹಸಿವು ಆಗ್ತಾಯಿದೆ, ಏನಾದರೂ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇದೆ. ಮತ್ತು ತಿಂಡಿ ಮಾಡಿಕೊಂಡ್ರೆ ಇಷ್ಟೊತ್ತಿಗೆ ಊಟ ಸೇರಲ್ಲ. ಇವತ್ತು ಅದೇ ಪಪ್ಪಾಯ ಏನೂ ಹಣ್ಣಾಗಿಲ್ಲ. ನಮ್ಮನೆಯವ್ರು ಅಂದರು ಪರವಾಗಿಲ್ಲ ಹೆಚ್ಕೋ ಅಂದರು, ಮತ್ತು ಹೆಚ್ಚಿದ್ರೆ ಸುಮ್ಮನೆ ಹಾಳಾಗ್ಬಿಡುತ್ತಲ್ಲ, ಹಾಗಾಗಿ ತಲೆ ಕಟ್ಕೊಂಡೆ ಪೂಜೆ ಮಾಡಿದೆ. ಮತ್ತು ಯಾರಾದರೂ ಏನೂ ಅನ್ಬೇಡಿ. ಈಗ ತಲೆನ ಬಿಚ್ಕೊಂಡೆ, ಕ್ಲಿಪ್ನ ತೆಗೆದೆ, ಯಾಕಂದರೆ ತುಂಬ ಹಸಿದೆ, ಮತ್ತು ಥಂಡಿ ಎಲ್ಲಾದ್ರು ಶುರು ಆಗಿಬಿಡುತ್ತೆ ಅಂತ ಹೇಳಿ. ಅದೇ ಬಾಳೆಹಣ್ಣಿದೆ, ಬಾಳೆಹಣ್ಣೆ ತಿಂತೀನಿ, ಬೇರೆ ಏನೂ ಹಣ್ಣಿಲ್ಲ ಇವತ್ತು. ನಾನು ಅದಕ್ಕೇ ಈ ಟೈಮಲ್ಲಿ ಪಪ್ಪಾಯ ತರಿಸ್ಕೊಂಡ್ಬಿಡ್ತೀನಿ. ಸ್ನಾನ ಆದ ತಕ್ಷಣ ಪೂಜೆ, ಸಾರಿ ಸ್ನಾನ ಆಗಿ ಪೂಜೆ ಆದ ತಕ್ಷಣ ಪಪ್ಪಾಯ ತಿಂತೀನಿ. ಇವತ್ತೇನು ಹಣ್ಣಿಲ್ಲ. ಇವತ್ತು ಅದೇ ನಮ್ಮನೆಯವರಿಗೆ ಚಪಾತಿ ಮಾಡಿದ್ದೀನಲ್ಲ, ಅದಕ್ಕೆ ಏನಾದ್ರು ಒಂದು ಪಲ್ಯ ಮಾಡ್ತೀನಿ, ಏನು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ನಮ್ಮನೆಯವ್ರಿಗೆ ಅಂದೆ ನಾನು ಅನ್ನ ಮಾಡ್ತೀನಿ, ಸಾಂಬಾರನ್ನ ಒಂದು ಸ್ವಲ್ಪ ತಂದ್ಕೊತೀರಾ ಅಂತ ಅಂದೆ. ಅವರೊಬ್ಬರಿಗೆ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಾಂಬಾರು ತಂದ್ಕೊಂಡ್ರೆ ಅವ್ರಿಗೆ ಆಗುತ್ತೆ ಅಂದೆ. ಹ್ಞೂ ಅಂತ ಹೇಳಿದ್ರೆ, ಯಾಕಂದರೆ ಅವ್ರಿಗೆ ಮತ್ತೆ ಅವರೊಬ್ಬರಿಗಾಗೆ ಮಾಡ್ಬೇಕು ನಾನು, ಅದು ಎಷ್ಟು ಮಾಡಿದ್ರು ಮತ್ತೆ ನಾಳೆ ಉಳಿಯುತ್ತೆ, ಹಾಗಾಗಿ ಬೇಡ, ನಾಳೆ ಮತ್ತೆ ಹೊಸದಾಗೆ ಮಾಡ್ಕೊಳಕ್ಕಾಗುತ್ತೆ. ಇದನ್ನು ಏನದು ಸಾಂಬಾರು ತಂದ್ರಿ ಅಂದೆ, ಹ್ಞೂ ಅಂತ ಹೇಳಿದ್ದಾರೆ. ಅದೇ ಬೇಗ ಪೂಜೆ ಆಯಿತು. ಇವತ್ತು ಏನು ಕೆಲಸ ಇರಲಿಲ್ಲಲ್ಲ, ಹಾಗಾಗಿ ಎಲ್ಲ ಬೇಗ ಬೇಗ ಆಯಿತು. ಇಲ್ಲ ಅಂದರೆ 11:30 12 ಗಂಟೆ ಆಗ್ತಾಯಿತ್ತು. ಇವತ್ತು 10 ಗಂಟೆಗೆಲ್ಲ ಕೆಲಸ ಮುಗೀತು. 10:15ಕ್ಕೆ ಸ್ನಾನ ಮಾಡ್ಕೊಬಂದೆ, ಹಾಗೆ ಪೂಜೆನೂ ಕೂಡ ಮಾಡಿದೆ. ಆದರೆ ಇವತ್ತು ಬಾತ್ರೂಮು ಟಾಯ್ಲೆಟು ಏನೂ ತೊಳಿಲಿಲ್ಲ. ದಿನ ತೊಳಿತಿದ್ದೆ, ಇವತ್ತು ತೊಳಿಲಿಲ್ಲ, ಯಾಕೋ ತೊಳಿಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ತಲೆಗೆ ಎಣ್ಣೆನೂ ಹಚ್ಕೊಂಡಿಲ್ಲ, ಸುಮ್ಮನೆ ಹಾಗೆ ಶಾಂಪೂನೂ ಹಾಕಿಲ್ಲ, ಬರೀ ಜಸ್ಟು ತಲೆಗೆ ನೀರು ಹಾಕ್ಕೊಂಡು ಹಾಗೆ ಬಂದೆ ಅಷ್ಟೇ.
ಅದೇ ಹಣ್ಣು ತಿಂದು ಸ್ವಲ್ಪ ಕುತ್ಕೊಂಡು ಎಡಿಟಿಂಗಾರು ಮಾಡ್ಕೊಳ್ಳೋಣ ಅಂತ. ಮಧ್ಯಾಹ್ನ ಸ್ವಲ್ಪ ಬಟ್ಟೆಗಳು ಮಡ್ಚೋದಿದೆ, ಸ್ವಲ್ಪ ಅಲ್ಲ ಚಿನ್ನಿ ರೂಮ್ ಫುಲ್ ಬಟ್ಟೆ ಆಗಿದೆ, ಅದನ್ನು ಮಡ್ಚೋಣ ಅಂತ ಹೇಳಿ ಒಣಗಿರೋ ಬಟ್ಟೆನೆಲ್ಲ ತಂದು ಹಾಕಿ, ನಿನ್ನೆ ವಾಷಿಂಗ್ ಮಷಿನಿಗೆ ಬಟ್ಟೆ ಕೂಡ ಹಾಕಿದ್ದೆ, ಸಂಜೆ ಹಾಕಿದ್ದೆ, ತೆಗೆದು ಬಕೆಟಲ್ಲಿ ಇಟ್ಟಿದ್ದೆ, ಅದನ್ನು ಒಣಗಿಸಿರ್ಲಿಲ್ಲ. ಅದನ್ನು ಒಣಗಿಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಹಣ್ಣು ತಿಂತಾಯಿದ್ದೀನಿ. ಪಾಯಸ ಮಾಡೋಣ ಅಂದ್ಕೊಂಡೆ, ಆಮೇಲೆ ಮಾಡ್ತೀನಿ. ಪಾಯಸ ನೈವೇದ್ಯ ಏನು ಮಾಡಲ್ಲ, ಸುಮ್ಮನೆ ನನಗೆ ಯಾಕೋ ಏನಾದ್ರು ತಿನ್ನಬೇಕು ಅನಿಸ್ತು ಸ್ವೀಟು, ಹಾಗಾಗಿ ಪಾಯಸನ ಮಾಡ್ತೀನಿ. ನೆನೆಸಿಟ್ಟಿದ್ದೀನಿ ಒಂದು ಸ್ವಲ್ಪ. ಇದಕ್ಕೆ ಬರೀ ಹಣ್ಣು ಮಾತ್ರ ನಾನು ನೈವೇದ್ಯ ಮಾಡೋದು, ಹಾಲು ಹಣ್ಣು ಅಂತಂದರೆ ಇದಕ್ಕೆ ಸ್ವಲ್ಪ ಶಾವಿಗೆ ಹಾಕ್ಲಾ ನೋಡ್ತಾ ಇದ್ದೀನಿ. ನಮ್ಮನೇಲಿ ತಿನ್ನಲ್ವಾ, ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ಅದು ಉಪ್ಪಿಟ್ಟು ಮಾಡ್ಕೊತೀನಲ್ಲ, ಚಪಾತಿ ಆದರೆ ಏನೂ ಅನಿಸಲ್ಲ. ಚಪಾತಿ ಆದರೆ ಇದ್ರದ್ದು ರಸಾಯನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಮತ್ತು ಚಪಾತಿ ಬೇಡ ಅಂತ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊತೀನಲ್ಲ, ಏನಾದರೂ ಸ್ವೀಟ್ ತಿನ್ನಬೇಕು ಅನ್ಸುತ್ತಲ್ಲ, ಅದಕ್ಕೇ ಸ್ವಲ್ಪ ಸಾಬುದಾನ ಹಾಕಿ ಪಾಯಸ ಮಾಡ್ಕೊತೀನಿ. ಅವಲಕ್ಕಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮತ್ತೆ ಯಾಕೋ ನನಗೆ ಈರುಳ್ಳಿ ಇಲ್ಲದೆ ಅವಲಕ್ಕಿ ನಂಗೆ ಇಷ್ಟ ಆಗಲ್ಲ. ಸುಮಾರು ವೀಡಿಯೋಗಳು ನೋಡಿದ್ದೆ ನಾನು, ಈರುಳ್ಳಿ ಹಾಕ್ದೇ ಈ ಥರ ಏನಾದ್ರು ಒಪ್ಪತ್ತು ಆ ಥರ ಮಾಡಿದವರಿಗೆ ಅಂತ ಹೇಳಿ. ನಾನೇನು ಆ ಥರ ಏನೂ ಮಾಡೋದಿಲ್ಲ, ನಾನು ಬರೀ ರೈಸ್ ಬಿಡ್ತೀನಿ ಅಂತ ಅಷ್ಟೇ ಹೇಳ್ಕೊಂಡಿದ್ದು, ಅಷ್ಟೇ, ಮತ್ತೇನೂ ಇಲ್ಲ.
ನಾನು ಒಳಗಡೆ ನೆಲ ಒರೆಸ್ತಾ ಇದ್ದೆ ಅಲ್ಲ, ಆವಾಗ ನಮ್ಮ ಸಿಂಬ ಬಂದು ಇಲ್ಲಿ ಮಲಗಿದ್ದ. ಅದಕ್ಕೆ ನಾನು ಎರಡು ಬಾಗಿಲನ್ನ ಹಾಕಿದ್ದೆ. ಅವನು ಅಲ್ಲೇ ಮಲಗಿದ್ದಾನೆ, ತುಂಬ ಜೋರಾಗಿ ಗೊರಕೆ ಹೊಡಿತಾ ಇದ್ದ. ಹಾಗಾಗಿ ನಾನು ಒಂದು ಸಲ ಬಂದು ನೋಡಿದೆ, ಗೊರಕೆ ಆ ಥರ ನಿದ್ದೆ ಹೊಡಿತಾ ಇದ್ದ. ನಾನು ವೀಡಿಯೋ ಮಾಡಿದ್ರೂ ಅವನಿಗೆ ಎಚ್ಚರ ಇಲ್ದಿರೋ ರೀತಿ ಮಲಗಿದ್ದ. ಹಾಗೆ ಅನ್ನಕ್ಕೆ ಕೂಡ ಇಟ್ಟೆ. ಹಾಗೆ ಪಾಯಸ ಮಾಡೋಣ ಅಂತ ಹೇಳಿ ಇದಕ್ಕೇ ನಾನು ಸ್ವಲ್ಪನೇ ಸ್ವಲ್ಪ ಶಾವಿಗೆ ಹಾಕಿದ್ದೀನಿ. ಸಾಬುದಾನನ ನೆನೆಸಿ ಶಾವಿಗೆ ಹಾಕಿ ಅದನ್ನೇ ಸ್ವಲ್ಪ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಹಾಲು ಹಾಕ್ತೀನಿ. ಹಾಗೆ ಮಿಲ್ಕ್ ಮೇಡ್ ಹಾಕ್ತೀನಿ. ನಿಮಗೆ ಬೇಕಿದ್ದರೆ ಇದಕ್ಕೆ ಹಾಲು ಹಾಕಿನೇ ಬೇಯಿಸ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕಿ ಅದು ಬೆಂದ ನಂತರ ನಾನು ಹಾಲು ಹಾಕಿ ಸ್ವಲ್ಪ ಮಿಲ್ಕ್ ಮೇಡ್ ಹಾಕಿ ಆಮೇಲೆ ತೋರಿಸ್ತೀನಿ ಏನೇನು ಹಾಕ್ತೀನಿ ಅನ್ನೋದನ್ನು.
ಏನು ಗೊತ್ತಾ, ಕೆಲಸ ಒಂಥರ ಕಂಟಿನ್ಯೂಟಿ ಇದ್ದರೆ ಆ ಕೆಲಸ ಮಾಡೋಕೆ ಒಂದು ಖುಷಿ ಅನಿಸುತ್ತೆ ನನಗೆ. ನಾನು ಸ್ನಾನ ಆದ ತಕ್ಷಣ ಬಂದು ಅಡುಗೆ ಶುರು ಮಾಡಿಬಿಡ್ತೀನಿ. 1:30 ಸಾರಿ 1 ಗಂಟೆಗೆ ಸ್ನಾನ ಆಗಿಬಿಡುತ್ತೆ, ಇಲ್ಲ 12:30ಗೆ ಸ್ನಾನ ಆದರೂ ನಂಗೆ ಅಡುಗೆ ಶುರು ಮಾಡಿಬಿಡ್ತೀನಲ್ಲ. ಇವತ್ತು ಬೇಗ ಕೆಲಸ ಆಗಿದ್ದಕ್ಕೆ ಹೋಗಿ ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ. ಎಡಿಟಿಂಗ್ ಯಾಕೋ ಮಾಡಿದೆ, ನಂಗೆ ಆ ಟೈಮ್ ಒಂಥರ ಸೆಟ್ಟೇ ಆಗಲಿಲ್ಲ, ಹಾಗೆ ಬಂದೆ, ಮಾಡಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಇದ್ದೆ. ಹಾಗೆ ಚಿನ್ನಿ ಫೋನ್ ಮಾಡಿದ್ಲು, ಅವಳು ಕೇಳಿದ್ಲು ಏನು ಅಡುಗೆ ಅಂತ. ಇನ್ನೂ ಅಡುಗೆ ಹೋಗಿ ಶುರು ಮಾಡಿಲ್ಲ ಮರೈತಿ, ನಿಮ್ಮ ಡ್ಯಾಡಿ ಬರೋದು ಹೆಂಗಿದ್ರು ಲೇಟ್ ಆಗುತ್ತೆ, ಅದಕ್ಕೆ ಲೇಟಾಗಿ ಅಡುಗೆ ಮಾಡ್ತೀನಿ ಅಂತ. ನಂಗೆ ಗೊತ್ತಿಲ್ಲ ಯಾಕೋ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ಬದನೆ ಗಿಡನ ಎತ್ತಿ ಒಂಚೂರು ಕಟ್ಟಿದೆ, ಅಲ್ಲಿ ಒಂದು ಮುಳ್ಳು ಚುಚ್ಚಿತು. ಆ ಬದನೆ ಮುಳ್ಳು ಗೊತ್ತೇ ಆಗಲ್ಲ, ಅದೊಂಥರ ಚುಟು ಚುಟು ಅಂತ ಇದೆ, ಇನ್ನೇನು ಕೀವಾಗುತ್ತೆ ಏನೋ ಗೊತ್ತಿಲ್ಲ. ಎಲ್ಲರೂ ಮುಳ್ಳಿದ್ರೆ ಒಳಗಡೆ ಕೀವಾಗ್ಬಿಡುತ್ತೆ. ಯಾಕೋ ಗೊತ್ತಿಲ್ಲ, ಇವತ್ತು ಅಡುಗೆ ಮಾಡೋಕ್ಕೆ ಬೇಡ ಅನ್ನಿಸ್ತಾ ಇದೆ ನನಗೆ.
ಬಾಳೆಹಣ್ಣು ತಿಂದಲ್ಲ, ಆಮೇಲೆ ಒಂದು ಲೋಟ ಬಿಸಿ ಬಿಸಿ ನೀರು ಮಾಡ್ಕೊಂಡು ಕುಡಿದೆ. ಅದೇ ಪಾಯಸಕ್ಕೆ ಅಂತ ಮಿಲ್ಕ್ ಮೇಡ್ ತೆಗ್ದು ಮಿಲ್ಕ್ ಮೇಡ್ ಹಾಕಿ ಪಾಯಸ ಮಾಡ್ತೀನಿ ಒಂಚೂರೇ ಚೂರು, ತುಂಬ ಚುಟು ಚುಟು ಅಂತ ಇದೆ. ಸಾಂಬಾರು ಹೆಂಗಿದ್ರು ತರ್ತಾರಲ್ವ, ಅನ್ನಕ್ಕದೇ ಈಗ ಜಸ್ಟು ಅನ್ನಕ್ಕಿಟ್ಟು ಪಾಯಸ ಒಂಚೂರು ಮಾಡೋಣ ಅಂತ. ಪಾಯಸ ಓ ನೀರು ಖಾಲಿ ಆಗೇ ಬಿಡ್ತು, ಚೂರು ನೀರು ಹಾಕ್ತೀನಿ. ಸಾಬುದಾನ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಓ ಶಾವಿಗೆ ಹಾಕೋದೇ ಬೇಡ ಆಗಿತ್ತು ನಾನು, ಜಾಸ್ತಿನೇ ಆಯಿತು ಪಾಯಸ. ನಾನು ಚೂರೇ ಮಾಡ್ಕೊಳ್ಳೋಣ ಒಂದೇ ಹೊತ್ತಿಗಾಗಷ್ಟು ಅಂತಂದೆ. ನೋಡಿ, ಸಾಬುದಾನ ಚೆನ್ನಾಗಿ ಬೆಂದಿದೆ. ಅಂದರೆ ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ, ಅಲ್ಲಿ ತನಕ ಬೇಯಿಸ್ಕೊಬೇಕು. ನಾನೊಂಚೂರು ಬೇಗನೆ ಹಾಲು ಹಾಕಿದೆ. ಹಾಲು ಹಾಕ್ತಿದ್ದಂಗೆ ಆದರೆ ಟ್ರಾನ್ಸ್ಪರೆಂಟ್ ಬಂದುಬಿಡ್ತದು, ಹೆಂಗೆ ಅಂತ ನನಗೂ ಅರ್ಥ ಆಗಲಿಲ್ಲ. ಆದರೆ ಶಾವಿಗೆ ಮಾತ್ರ ಫುಲ್ ಬೆಂದು ಹೋಗ್ಬಿಟ್ಟಿತ್ತು, ಸ್ವಲ್ಪ ಗಂಜಿ ಥರ ಆಗಿ ಬಿಡ್ತು. ಆನಂತರ ನಾನು ಸ್ವಲ್ಪ ಅದಕ್ಕೆ ಮಿಲ್ಕ್ ಮೇಡ್ ಹಾಕಿದ್ದೀನಿ. ಹಾಗೆಯೇ ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬ್ರೌನ್ ಶುಗರ್ ಹಾಕ್ಕೊಂಡಿದ್ದೀನಿ. ನಾನು ಅವತ್ತು ಮಿಲ್ಕ್ ಮೇಡ್ ನಮ್ಮನೆಯವರು ಮತ್ತೊಂದು ತಂದಿದ್ರಲ್ವ, ಆವಾಗ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಮುಂಚೆನೂ ಒಂದು ಸಲ ಪಾಯಸ ಮಾಡಿದಾಗ ಮಿಲ್ಕ್ ಮೇಡ್ ಹಾಕಿದ್ರಲ್ಲ ಅಂತ ಹೇಳಿ. ಹೌದು, ನಾನು ಆ ಮುಂಚೆನೂ ತಂದಿರೋ ಮಿಲ್ಕ್ ಮೇಡೇ ಹಾಗೇ ಇದೆ, ಮತ್ತೆ ಒಂದು ಮಿಲ್ಕ್ ಮೇಡ್ ತಂದಿದ್ದಾರೆ. ನಂಗೆ ಅವ್ರು ಏನು ಅರ್ಥದಲ್ಲಿ ಹೇಳಿದ್ರು ಅಂತ ನನಗೆ ಗೊತ್ತಾಗಲಿಲ್ಲ. ಕೆಲವೊಂದು ಕಮೆಂಟ್ ಬರೀತಾರೆ, ನನಗೆ ಅರ್ಥನೇ ಆಗೋದಿಲ್ಲ. ಒಂದು ಏನು ಗೊತ್ತಾ, ಏನೋ ಒಂದು ತಪ್ಪು ಹುಡುಕಬೇಕು ಅನ್ನೋ ದೃಷ್ಟಿಲಿ ನನ್ನ ವೀಡಿಯೋನ ನೋಡ್ತಾರೇನೋ ಅನ್ನೋ ಥರ ಅನಿಸುತ್ತೆ ನನಗೆ. ಅಷ್ಟೇ, ಮತ್ತೇನೂ ಇಲ್ಲ. ನಾನು ಅದಕ್ಕೆ ಸ್ವಲ್ಪ ಬ್ರೌನ್ ಶುಗರ್ನ ಹಾಕಿದ್ದೀನಿ, ಕೊನೆಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಒಂದೊಂದ್ಸಲ ಒಡೆಯೋ ಚಾನ್ಸಸ್ ಕೂಡ ಇರುತ್ತೆ. ನನಗೆ ಯಾಕೋ ಚಪಾತಿ ತಿಂದು ತಿಂದು ಒಂಥರ ಬೇಜಾರು ಥರ ಅನಿಸಿತ್ತು. ಹಾಗಾಗಿ ನಾನು ಒಂದೇ ಕಪ್ಪಷ್ಟು ಉಪ್ಪಿಟ್ಟನ್ನೇ ಮಾಡ್ಕೊಬಿಡೋಣ ಅಂತ. ನಾನು ಯಾವಾಗಲೂ ರಾತ್ರಿ ಉಪ್ಪಿಟ್ಟನ್ನೇ ಮಾಡ್ಕೊಳ್ಳೋದು. ಈಗ ಮಧ್ಯಾಹ್ನನೂ ಒಂಚೂರು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅದಕ್ಕೆ ಜಾಸ್ತಿ ತರಕಾರಿನ ಹೆಚ್ಚಿ ಒಂದು ಕಪ್ಪಷ್ಟು ರವೆ ಇಟ್ಕೊಂಡಿದ್ದೀನಿ. ಆದರೆ ನಾವು ಒಂದು ಕಪ್ಪಷ್ಟು ಉಪ್ಪಿಟ್ಟು ಮಾಡ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಮಾತ್ರ ಮಾಡಿಕೊಂಡೆ. ನನಗೆ ಅಂತಲೇ ನಾನು ಗೋಧಿ ಹಿಟ್ಟನ್ನು, ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಆಮೇಲೆ ನಮ್ಮನೆಯವ್ರಿಗೆ ನೀವು ಚಪಾತಿ ತಿಂತೀರಾ ಅಂತ ಕೇಳಿದೆ, ಹ್ಞೂ ಅಂತ ಹೇಳಿದ್ರು. ಆಮೇಲೆ ಅವರಿಗೆ ನಾನು ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡಿದೆ, ಅದ್ರ ಜೊತೆಗೆ ನಾನು ಅದರದ್ದು ವೀಡಿಯೋನ ಮಾಡ್ಕೊಂಡಲೇ ಇಲ್ಲ. ಅದೇನು ಗೊತ್ತಾ, ನನಗೆ ಸ್ನಾನ ಆದಮೇಲೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಬಂದವಳು ನಾನು ಅನ್ನಕ್ಕಿಡ್ತೀನಿ, ಒಂಚೂರು ಸಾರು ಕುದಿಯೋಕ್ಕಿಟ್ಟು ಒಂದು ಒಗ್ಗರಣೆ ಹಾಕ್ತೀನಿ ಅಷ್ಟೇ. ನಂಗೆ ಹೊಸದಾಗಿಂದ ಇದು ಬೆಳಗ್ಗೆಯಿಂದನೇ ಒಂಥರ ಅಡುಗೆ ಮಾಡ್ದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಅದೊಂದು ಎಲ್ಲೋ ವೀಡಿಯೋನ ನಾನು ಮಾಡ್ಕೊಂಡಲೇ ಇಲ್ಲ. ಬೀಟ್ರೋಟ್ ಪಲ್ಯ ಯಾವಾಗಲೂ ಮಾಡ್ತೀನಲ್ವ, ಅದೇ ಥರ ಮಾಡಿದ್ದೆ. ಕುಕ್ಕರಲ್ಲಿ ಒಂದು ಸ್ವಲ್ಪ ಬೇಳೆ ಹಾಕಿ ಒಗ್ಗರಣೆ ಹಾಕಿ ಒಂದು ವಿಷಲ್ ಹೊಡೆಸಿದ್ದೆ ಅಷ್ಟೇ, ಮತ್ತೇನೂ ಇಲ್ಲ. ಚಪಾತಿನೂ ಅಷ್ಟೇ, ಈಗ ಉದ್ದಿ ಇಟ್ಟು ಆನಂತರ ಇದನ್ನು ಉಪ್ಪಿಟ್ಟು ಮಾಡ್ಕೊತೀನಿ.
Our hearts beat to the city streets.
We began to feel the fire.
ಹಾಗೆಯೇ ಈಗ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿಲ್ಲ, ಕಡಲೆಬೇಳೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಆನಂತರ ಎಲ್ಲ ತರಕಾರಿಗಳನ್ನ ಹಾಕಿದ್ದೀನಿ. ನಾನು ಇದು ಅದರಲ್ಲೂ ಪೂರ್ತಿ ತರಕಾರಿ ಹಾಕಲಿಲ್ಲ, ಅರ್ಧ ತರಕಾರಿನ ತೆಗೆದಿಟ್ಕೊಂಡೆ. ಯಾಕಂದರೆ ಸ್ವಲ್ಪ ತುಂಬ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ರವೆನೂ ಅಷ್ಟೇ, ನಾನು 1 ಕಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅರ್ಧ ಕಪ್ಪು ಮಾತ್ರ ರವೆ ಉಪ್ಪಿಟ್ಟು ಮಾಡಿದೆ. ಯಾಕಂದರೆ ತಿನ್ನೋಕ್ಕಾಗಲ್ಲ ಇದು. ನಮಗೆಲ್ಲ ಏನು ಗೊತ್ತಾ, ಮಧ್ಯಾಹ್ನ ರೈಸ್ ತಿಂದು ತಿಂದು ರೈಸು ಇಲ್ಲ ಅಂದರೆ ಏನೋ ನಾವು ಮಿಸ್ ಮಾಡ್ಕೊಂಡಿದ್ದೀವಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಫಸ್ಟಿಗೆ ಒಂದು ಸ್ವಲ್ಪ ದಿನ ಹಾಗೆ ಅನ್ನಿಸ್ತು, ಈಗ ನನಗೇನು ಆ ಥರ ಏನು ಅನ್ನಿಸ್ತಾ ಇಲ್ಲ. ನಾನು ಅದಕ್ಕೆ ಹೊಂದ್ಕೊಬಿಟ್ಟೆ. ಎಲ್ಲದಕ್ಕೂ ಏನು ಗೊತ್ತಾ, ಮನಸ್ಸನ್ನು ಗಟ್ಟಿ ಮಾಡಿಕೊಂಡ್ರೆ ನೀವು ಏನು ಬೇಕಾದರೂ ಮಾಡ್ಬೋದು. ಬರೀ ಊಟ ತಿಂಡಿ ವಿಷಯಕ್ಕೆ ಅಂತಲ್ಲ, ಎಲ್ಲ ವಿಷಯಕ್ಕೂ ಅಷ್ಟೇ. ಎಲ್ಲದಕ್ಕೂ ಮನಸ್ಸೇ ಕಾರಣ. ಆ ಮನಸ್ಸು ಸರಿ ಇತ್ತು ಅಂದರೆ ನೀವು ಏನು ಬೇಕಾದರೂ ಮಾಡ್ಬೋದು. ನಾನು ಮನಸ್ಸಿದ್ದಲ್ಲಿ ಮಾರ್ಗ ಅಂತಾರಲ್ವ, ಅದೇ ಥರ ಎಲ್ಲದಕ್ಕೂ ಮನಸ್ಸೇ ಕಾರಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಹಾಗೆ ಕೂಡ ಇರೋದು ಹೌದು. ನನಗೇನೇ ಬೇಜಾರಾದರೂ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡ್ಕೊತೀನಿ. ಏನಾದರೂ ನನಗೆ ನಾನೇ ಸಮಾಧಾನ ಮಾಡ್ಕೋಬೇಕು. ಯಾರು ಏನು ಮಾಡಿದ್ರು ನನಗೆ ಅದೊಂಥರ ಸರಿ ಅನ್ಸೋದಿಲ್ಲ. ಉಪ್ಪಿಟ್ಟನ್ನು ನಾನು ಸ್ವಲ್ಪ ನೀರು ಉಪ್ಪಿಟ್ಟು ಥರ ಮಾಡ್ಕೊಂಡಿದ್ದೆ, ಹೋಟೆಲಲ್ಲೆಲ್ಲ ಕೊಡ್ತಾರಲ್ವ ಆ ಥರ ಇರಲಿ ಅಂತ ಹೇಳಿ ಸ್ವಲ್ಪ ಹುಳಿ ಹಾಕಿದ್ದೆ. ಹಾಗೆಯೇ ಸ್ವಲ್ಪ ಕಾಯಿ ತುರಿ ಹಾಕಿ ಉಪ್ಪಿಟ್ಟನ್ನ ಮಾಡಿಕೊಂಡೆ. ಚೆನ್ನಾಗಾಗಿತ್ತು ಒಂಥರ. ನಮ್ಮ ಮನೆಯವ್ರು ನೋಡಿ ಇವತ್ತು ನಾನು ಬಿಟ್ಟು ಭರ್ಜರಿ ಭೋಜನ ಮಾಡ್ತಾಯಿದ್ದಾರೆ. ಸಾಂಬಾರು ತಂದ್ಕೊಳ್ಳಿ ಅಂದಿದ್ದೆ, ಸಾಂಬಾರು ತರಕ್ಕೆ ಹೋಗಿದ್ರಂತೆ. ಅಲ್ಲಿ ಬಿಸಿ ಬಿಸಿ ಬೋಂಡ ಬಿಡ್ತಾಯಿದ್ರಂತೆ ಅವರಿಗೆ ಅಂತ ಅವ್ರು ಬೋಂಡ ಕೂಡ ತೊಗೊಬಂದಿದ್ದಾರೆ. ನೀನು ತಿನ್ಬೋದಾ ತಿನ್ನು ಅಂದರು. ನಾನು ಬೇಡ ತಿನ್ನೋದಿಲ್ಲ ಅಂತ ಹೇಳಿದೆ, ಅವ್ರು ತಿಂದರು. ಹಾಗೆ ಚಪಾತಿ ನಮ್ಮ ಮನೆಯವ್ರಿಗೆ ಚಪಾತಿ ಬೀಟ್ರೋಟ್ ಪಲ್ಯ, ಇಲ್ಲಿ ನನಗೆ ಪಾಯಸ ಮತ್ತು ಉಪ್ಪಿಟ್ಟು. ಪಾಯಸ ಏನು ಗೊತ್ತಾ, ನನಗೆ ಬೌಲಲ್ಲಿ ಹಾಕ್ಕೊಂಡು ಆ ಸ್ಪೂನಲ್ಲಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನಂಗೆ ಈ ಥರ ಬಾಳೆಲೆ ಮೇಲೆ ಈ ಮದುವೆ ಮನೆ ಶೈಲಿಲೇ ತಿಂದರೆ ಇಷ್ಟ ಆಗುತ್ತೆ. ಹಾಗೆಯೇ ಇವತ್ತಿನ ಗುರುವಾರದ ದಿನ ಹೀಗೆಲ್ಲ ಇತ್ತು. ಹಾಗೆ ನಾನು ಸಂಜೆ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಮತ್ತೆ ನಾನು ಉಪ್ಪಿಟ್ಟನ್ನು ಮಾಡಿಕೊಂಡು ತಿಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.